ಧಾರ್ಮಿಕ ಕ್ಷೇತ್ರ ಹಾಗೂ ನಿರಂತರ ದಾಸೋಹ ಮಠ ಎಂದು ಪ್ರಸಿದ್ಧ ಪಡೆದಿರುವ ಸಿದ್ದನಕೊಳ್ಳದಲ್ಲಿ ಜನವರಿ ಹದಿನಾಲ್ಕು ಹದಿನೈದರಂದು ಜಾತ್ರಾ ಮಹೋತ್ಸವ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಶ್ರೀ ಸಿದ್ಧಶ್ರೀ ಪ್ರಶಸ್ತಿ ಹಾಗೂ ರಾಷ್ಟ್ರೀಯ ಚಲನಚಿತ್ರೋತ್ಸವ ಸಮಾರಂಭ ಜರುಗಲಿದೆ. ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಬಾಗಲಕೋಟೆ ಜಿಲ್ಲೆಯ ಇಳಕಲ್ಲ ತಾಲೂಕಿನ ಸಿದ್ದನಕೊಳ್ಳವು ಪ್ರಕೃತಿ ರಮಣೀಯ ಸೌಂದರ್ಯ ಮಧ್ಯೆ ಕಂಗೊಳಿಸುತ್ತದೆ. ಈ ಹಿನ್ನೆಲೆ ಇಲ್ಲಿ ಸಾಧು ಸಂತರು ತಪಸ್ಸು ಮಾಡಿ ಸಿದ್ಧಿ ಮಾಡಿಕೊಂಡಿದ್ದಾರೆ. ಇಂತಹ ಸ್ಥಳಕ್ಕೆ ಚಲನಚಿತ್ರ ಖ್ಯಾತ ನಟರಾದ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಉದಯ್ ಕುಮಾರ್ ಸೇರಿದಂತೆ ಇತರ ಕಲಾವಿದರು ಬಂದು ಸಿದ್ದನಕೊಳ್ಳದ ಸಿದ್ದಪ್ಪಜ್ಜನ ಆಶೀರ್ವಾದ ಪಡೆದುಕೊಂಡಿದ್ದಾರೆ.
ನಮಸ್ಕಾರ ಎಲ್ಲ ಭಕ್ತಾದಿಗಳಿಗೆ. ನಾನು ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿ, ಸಿದ್ದನಕೊಳ್ಳ ಧರ್ಮಾಧಿಕಾರಿಗಳು, ಬಾಗಲಕೋಟೆ ಜಿಲ್ಲೆ ಐಹೊಳೆ ಹತ್ತಿರ ಇರುವಂಥ ಶ್ರೀಮಠ. ಇದು ನಿರಂತರ ಅನ್ನದಾಸೋಹ ಮಠ ಹಾಗೂ ಕಲಾ ಪೋಷಕರ ಮಠ. ಸುಮಾರು ಅರವತ್ತು ವರ್ಷಗಳಿಂದ ನಿರಂತರ ಅನ್ನದಾಸೋಹವನ್ನು ನೀಡಿರುವಂಥ ಮಠ ಹಾಗೂ ಅನೇಕ ಜನ ಕಲಾವಿದರನ್ನು ಇದೊಂದು ಚಲನಚಿತ್ರ ಮಠ ಅಂದರೂ ಅಡ್ಡಿಲ್ಲ. ಯಾಕಂದರೆ ಇದು ಎಲ್ಲ ಚಲನಚಿತ್ರ ನಟ ನಟಿಯರು ಇಲ್ಲಿಂದಲೇ ಬೆಳೆದಿರೋದು ಹೆಚ್ಚಾಗಿ. ಆ ಒಂದು ಕ್ಷೇತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಗಾಯಕರನ್ನಾಗಿ ಮಾಡಿದಂಥ ಮಠ, ಹಾಗೆಯೇ ಕಲ್ಯಾಣ್ ಕುಮಾರ್ ಅವ್ರನ್ನ ಹೀರೋ ಮಾಡಿದಂಥ ಮಠ. ಹೀಗಾಗಿ ನಾವು ಪ್ರತಿ ವರ್ಷ ಇಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಹಾಗೂ ರಾಷ್ಟ್ರೀಯ ಉತ್ಸವವನ್ನು ಜನವರಿ ಹದಿನಾಲ್ಕು ಹದಿನೈದರಂದು ಮಾಡ್ಕೊಂಡು ಬಂದಿದ್ದೀವಿ. ಆವತ್ತೇ ಈ ಸಿದ್ದನಕೊಳ್ಳ ಮಠದ ರಥೋತ್ಸವ ಕೂಡ ಇರುತ್ತದೆ. ಈ ಮಠದ ಬಗ್ಗೆ ವಿಶೇಷ ಅಂದರೆ ಇದು ಸಾವಿರಾರು ಜನ ಸಿದ್ಧಿ ಪುರುಷರು ತಪಸ್ಸು ಮಾಡಿದ ಸ್ಥಳ, ವಿಶ್ರಾಂತಿ ಧಾಮ ಇದು. ರಾಷ್ಟ್ರಕೂಟರ ಕಾಲದ್ದು, ಚಾಲುಕ್ಯ ರಾಷ್ಟ್ರಕೂಟರ ಕಾಲದ್ದು. ಹೀಗಾಗಿ ಇಲ್ಲಿ ಸಿದ್ದನಕೊಳ್ಳ ಬೆನಕನವಾರಿ ಈ ಗ್ರಾಮಕ್ಕೆ ಇದು ಸಂಬಂಧಪಟ್ಟಿದ್ದು. ಹಾಗೆಯೇ ನಾವು ಧರ್ಮಾಧಿಕಾರಿಗಳಾಗಿ ಅವರು ಸಿದ್ದಪ್ಪನ ಕಾಲದಿಂದನೂ ನಮ್ಮ ಮನೆತನಕ್ಕೆ ನಡ್ಕೊಂಡು ಬಂದಂಥ ಗ್ರಾಮಗಳು ಯಾವಾದರೂ ಇದ್ರೆ ಅದು ಸಿದ್ದನಕೊಳ್ಳ ಬೆನಕನವಾರಿ. ಹಾಗೆಯೇ ಅನೇಕ ರಾಜ್ಯಾದ್ಯಂತ ಇರುವಂಥ ಎಲ್ಲ ಭಕ್ತರು ಕೂಡ ಈ ಮಠಕ್ಕೆ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿದ್ದಾರೆ.
ಪ್ರತಿ ವರ್ಷ ಜಾತ್ರೆ ಅಂಗವಾಗಿ ನಡೆಯುವ ಚಲನಚಿತ್ರೋತ್ಸವ ಸಮಾರಂಭದಲ್ಲಿ ಹಿಂದಿ ಹಾಗೂ ಕನ್ನಡ ಚಲನಚಿತ್ರದ ಖ್ಯಾತ ನಟ ನಟಿಯರನ್ನ, ಸಂಗೀತ ಕಲಾವಿದರನ್ನ ಗುರುತಿಸಿ ಶ್ರೀ ಸಿದ್ಧಶ್ರೀ ಪ್ರಶಸ್ತಿ ನೀಡಿದ್ದಾರೆ. ಈಗಿನ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ದೇಣಿಗೆ ಬಂದ ಹಣವನ್ನು ತಮ್ಮ ಹತ್ತಿರ ಇಟ್ಟುಕೊಳ್ಳದೆ ವಾಪಸ್ಸು ಭಕ್ತರಿಗೆ ನೀಡುವುದೇ ವಿಶೇಷವಾಗಿದೆ. ಭಕ್ತರು ನೀಡಿದ ಹಣ ಭಕ್ತರಿಗೆ ಕೊಡುವ ಮಠ ಎಂದು ಹೆಸರುವಾಸಿಯಾಗಿದೆ. ಈ ಬಾರಿ ರಾಷ್ಟ್ರೀಯ ಹಾಗೂ ರಾಜ್ಯ ಮಟ್ಟದ ಚಲನಚಿತ್ರೋತ್ಸವ ಪ್ರಶಸ್ತಿ ನೀಡಲು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ಮುಂದಾಗಿದ್ದಾರೆ.
ಹಾಗೆಯೇ ಇದು ಭಕ್ತರಲ್ಲಿ ದೇವರನ್ನು ಕಾಣುವಂಥ ಮಠ ಯಾವುದಾದ್ರೂ ಇದ್ದರೆ ಅದು ಸಿದ್ದನಕೊಳ್ಳ ಮಠ. ಈಗ ವಿಶೇಷವಾಗಿ ಈ ಒಂದು ಈ ವರ್ಷದ ನಾವು ಪ್ರತಿ ವರ್ಷ ರಾಷ್ಟ್ರೀಯ ಉತ್ಸವದಲ್ಲಿ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಟ್ಕೊಂಡು ಬಂದಿದ್ದೀವಿ. ಆ ನಿಟ್ಟಿನೊಳಗೆ ಈ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಯನ್ನು ನಾವು ಚಲನಚಿತ್ರ ಸಂಗೀತ ನಿರ್ದೇಶಕರಾದಂಥ ಹೆಸರಾಂತ ಸಂಗೀತ ಚಲನಚಿತ್ರ ನಿರ್ದೇಶಕ ರವಿ ಬುಸ್ರು Basrur K G F music director ಅವರಿಗೆ ಕೊಟ್ಟಿದ್ದೀವಿ. ಹಾಗೆಯೇ ಇನ್ನೊಬ್ಬರ ಚಲನಚಿತ್ರ ಸಾಹಿತಿ ಉತ್ತರ ಕರ್ನಾಟಕದವರೇ ಅವರು, ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಗ್ರಾಮದ ರಾಜು ಕಿನ್ನಾಳ ಅನ್ನೋರಿಗೆ ಈ ವರ್ಷದಿಂದ ಒಂದು ಹೊಸಾದ ರಾಜ್ಯ ಪ್ರಶಸ್ತಿಯನ್ನು ಕೊಡ್ರಿ ಅಂತೇಳಿ ಭಕ್ತರು ಕೂಡ ಒತ್ತಾಯದ ಮೇರೆಗೆ ಅದನ್ನು ಕೊಟ್ಕೊಂಡು ಬರ್ತಾ ಇದ್ದೀವಿ. ಹಾಗೆಯೇ ಅತ್ಯುತ್ತಮ ನಟಿ ಪ್ರಶಸ್ತಿ ಮತ್ತು ಈ ವರ್ಷ ನಮ್ಮ ಬಾಗಲಕೋಟೆ ಜಿಲ್ಲೆಯ ಒಂದು ತಂಡ ಮಲ್ಲು ಬಾಗಲಕೋಟೆ ಅವರಿಗೆ ಅಗ್ರಿಕಲ್ಚರ್ ಆಫೀಸರ್ ಎಂಬ ಒಂದು ಶಾರ್ಟ್ ಮೂವಿ ಕೂಡ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಸುನಂದಾ ಕಲಬುರಗಿ ಅನ್ನೋರಿಗೆ ಕೂಡ ಅತ್ಯುತ್ತಮ ನಟಿ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಹೀಗಾಗಿ ಜನವರಿ ಹದಿನಾಲ್ಕು ಹದಿನೈದು ಎರಡು ದಿವಸ ಕಾರ್ಯಕ್ರಮ. ಇದೊಂದು ಭಕ್ತರ ಮಠವಾಗಿರೋದ್ರಿಂದ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋರು ಭಕ್ತರ, ನಾನೇನಿಲ್ಲ ಸುಮ್ಮನೆ ನಿತ್ಯ ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ ಎಲ್ಲ ಭಕ್ತಾದಿಗಳು, ರಾಜ್ಯಾದ್ಯಂತ ಬರುವಂಥ ಭಕ್ತಾದಿಗಳಿಗೆ. ಅನೇ ಇನ್ನೊಂದು ವಿಶೇಷ ಅಂದರೆ ಈ ಒಂದು ಕಾರ್ಯಕ್ರಮದ ವಿಶೇಷ ಅತಿಥಿಗಳಾಗಿ ಕೇಂದ್ರ ಸಚಿವರಾದಂಥ ವಿ ಸೋಮಣ್ಣ, ರೈಲ್ವೆ ಖಾತೆ ಮಂತ್ರಿಗಳು ಹಾಗೂ ಜಲಶಕ್ತಿ ಮಂತ್ರಿಗಳು ಕೇಂದ್ರ ಸರ್ಕಾರ, ಅವರು ಜ್ಯೋತಿ ಬೆಳಸುವರು. ಹಾಗೆಯೇ ನಮ್ಮ ಕ್ಷೇತ್ರದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಶಾಸಕರು ಹಾಗೂ ಅಖಿಲ ಕರ್ನಾಟಕ ವೀರಶೈವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಇವರಿಂದ ಉದ್ಘಾಟನೆ ಇರುತ್ತದೆ.
ನಿರಂತರ ದಾಸೋಹ ಹಾಗೂ ಕಲಾವಿದರ ಪೋಷಕ ಮಠ ಸಿದ್ದನಕೊಳ್ಳದಲ್ಲಿ ಪ್ರತಿ ವರ್ಷ ಜನವರಿ ಹದಿನಾಲ್ಕು ಸಂಕ್ರಾಂತಿ ದಿನದಂದು ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಆಚರಿಸುವ ಮೂಲಕ ಗಮನ ಸೆಳೆಯುತ್ತಿದೆ. T V ten news, Bagalkot.